ಸೊ ಕ್ರಿಸ್ತ ಯೇಸುವಿನಲ್ಲಿ ಯಾವಾಗ ಪ್ರತಿಷ್ಠಿತರಾಗ್ತೀವಿ? ದೀಕ್ಷಾ ಸ್ನಾನದಲ್ಲಿ. ದೀಕ್ಷಾ ಸ್ನಾನದಲ್ಲಿ ನಾವು ಕ್ರಿಸ್ತನಲ್ಲಿ ಪ್ರತಿಷ್ಠರಾಗ್ತಾ ಇದ್ದೇವೆ. ಆ ಪ್ರತಿಷ್ಠಿತರಾಗುವುದಕ್ಕಾಗಿ, ದೇವಜನರಾಗುವುದಕ್ಕಾಗಿ ಕರೆಯಲ್ಪಟ್ಟವರೇ ಸಭೆ. ಆದ್ರೆ ತೆಲುಗಲ್ಲಿ ಈ ರೀತಿ ಇರುತ್ತೆ, క్రీస్తు యేసునందు పరిశుద్ధ పరచబడిన వారై. ಕ್ರಿಸ್ತ ಯೇಸುವಿನಲ್ಲಿ ಪರಿಶುದ್ಧ ಪರಿಶುದ್ಧವಾಗಿ ಪರಿಶುದ್ಧರಾಗಿ ಇರುವುದಕ್ಕೆ ಕರೆಯಲ್ಪಟ್ಟವರು ಅಂತಿರುತ್ತೆ. ಕನ್ನಡದಲ್ಲಿ ದೇವಜನರಾಗುವುದಕ್ಕಾಗಿ ಕರೆಯಲ್ಪಟ್ಟವರು, ತೆಲುಗಲ್ಲಿ ಪರಿಶುದ್ಧರಾಗಿರುವುದಕ್ಕೆ ಕರೆಯಲ್ಪಟ್ಟವರು. ಓಕೆ, ಸೊ ದೇವಜನರಂದ್ರೆ ಯಾರು? ಪರಿಶುದ್ಧರು. ಸೊ ಪರಿಶುದ್ಧರಾಗಿ ಇರುವುದಕ್ಕೆ ಕರೆಯಲ್ಪಟ್ಟವರು. ದೀಕ್ಷಾ ಸ್ಥಾನದಲ್ಲಿ ನಾವು ಪರಿಶುದ್ಧರಾಗ್ತಾ ಇದ್ದೇವೆ. ದೇವರು ನಮ್ಮನ್ನ ಪರಿಶುದ್ಧರನ್ನಾಗಿ ಮಾಡ್ತಾ ಇದ್ದಾನೆ. ಯೇಸು ಕ್ರಿಸ್ತನ ರಕ್ತವು ನಮ್ಮನ್ನ ಪರಿಶುದ್ಧರನ್ನಾಗಿ ಮಾಡ್ತಾ ಇದೆ. ಆ ಪರಿಶುದ್ಧತೆಯನ್ನ ನಾವೇನ್ ಮಾಡ್ಬೇಕಂದ್ರೆ ಕಾಪಾಡಬೇಕು. ಆ ಪರಿಶುದ್ಧತೆಯಲ್ಲಿ ನಾವು ಜೀವಿಸಬೇಕು. ಕೊನೆಯ ತನಕ ನಾವು ಆ ಪರಿಶುದ್ಧತೆಯಲ್ಲಿ ನಾವು ಜೀವಿಸಬೇಕು. ಅದಕ್ಕೆ ಪರಿಶುದ್ಧರಾಗಿರುವುದಕ್ಕಾಗಿ ಒಂದು ಪರಿಶುದ್ಧ ಪರಿಶುದ್ಧರಾದೆವು. ಈಗ ಪರಿಶುದ್ಧರಾಗಿರುವುದಕ್ಕೆ ಸಭೆ ಅಂದ್ರೆ ಏನು? ಕ್ರಿಸ್ತ ಯೇಸುವಿನಲ್ಲಿ ಪರಿಶುದ್ಧರಾಗಿ ಪರಿಶುದ್ಧರಾಗಿ ಇರುವುದಕ್ಕೆ ಕರೆಯಲ್ಪಟ್ಟವರೇ ಸಭೆ ಅನ್ನೋ ಉತ್ತರ ಬರಬೇಕು.
ಕ್ರಿಸ್ತ ಯೇಸುವಿನಲ್ಲಿ
ಓಕೆ, ಅವಾಗ ಕರೆಯಲ್ಪಟ್ಟವರಂದ್ರೆ ಎಲ್ಲಿಂದ ಎಲ್ಲಿಗೆ ಕರೆಯಲ್ಪಟ್ಟವರು? ಸೈತಾನನ ರಾಜ್ಯದಿಂದ ದೇವರ ರಾಜ್ಯದೊಳಗೆ ಕರೆಯಲ್ಪಟ್ಟವರು, ಪಾಪದಿಂದ ಪರಿಶುದ್ಧತೆಗೆ ಕರೆಯಲ್ಪಟ್ಟವರು, ಲೋಕದಿಂದ ಸಭೆಯೊಳಗೆ ಕರೆಯಲ್ಪಟ್ಟವರು. ಓಕೆ, ಸೊ ನಾವು ಲೋಕದಲ್ಲಿ ಇದ್ದೆವು. ದೇವರ ವಾಕ್ಯವು ಸುವಾರ್ತೆಯ ಮೂಲಕ ನಮ್ಮನ್ನ ಕರಿತಾ ಇದೆ, ನೀವು ದೇವರ ರಾಜ್ಯದೊಳಗೆ ಬನ್ನಿ, ಸಭೆಯೊಳಗೆ ಬನ್ನಿ. ಕ್ರಿಸ್ತ ಲೋಕದಲ್ಲಿದ್ದೆವು, ಈಗ ನಾವು ಕ್ರಿಸ್ತನ ರಾಜ್ಯದಲ್ಲಿ, ಕ್ರಿಸ್ತನ ದೇಹದಲ್ಲಿ, ಕ್ರಿಸ್ತನ ಸಭೆಯಲ್ಲಿ ನಾವು ಇದ್ದೇವೆ. ಅಂದ್ರೆ ನಮ್ಮನ್ನ ಕರೆದ ಆತನಿದ್ದಾನೆ, ನಮ್ಮನ್ನ ಕರೆದನು. ಆ ಪೌಲನು ಥೆಸಲೋನಿಕೆಯ ಪತ್ರಿಕೆಯಲ್ಲಿ ಥೆಸಲೋನಿಕದವರಿಗೆ ಹೇಗೆ ಕರಿತಾ ಇದ್ದಾನೆ ನಮ್ಮನ್ನ? ದೇವರು ನಮ್ಮನ್ನ ಯಾವ ರೀತಿ ಕರಿತಾ ಇದ್ದಾನೆ?
ಓಕೆ, ಎರಡನೇ ದೇವ ಎರಡನೇ ಥೆಸಲೋನಿಕ ಎರಡನೇ ಥೆಸಲೋನಿಕದವರಿಗೆ ಎರಡನೆಯ ಅಧ್ಯಾಯ ಹದ್ನಾಲ್ಕನೇ ವಚನ ಓದಿ ಯಾರಾದ್ರು. ಎರಡನೇ ಥೆಸಲೋನಿಕ ಎರಡು ಹದಿನಾಲ್ಕು ಯಾರಾದ್ರೂ ಓದಿ.
ನೀವು ಹೀಗೆ ರಕ್ಷಿಸಲ್ಪಡುವವನ್ನು ನಮ್ಮ ಸುವಾರ್ತೆಯ ಮೂಲಕವಾಗಿ ನಿಮ್ಮನ್ನು ಕರೆದನು.
ರಕ್ಷಿಸಲ್ಪಟ್ಟ ದೇವರು ನಮ್ಮ ಸುವಾರ್ತೆಯ ಮೂಲಕವಾಗಿ ನಿಮ್ಮನ್ನ ಕರೆದನು. ಓಕೆ, ಸೊ ದೇವರು ನಮ್ಮನ್ನ ಕರೆದನು ಅಂದ್ರೆ ನಾವು ಕರೆಯಲ್ಪಟ್ಟವರು. ಯಾರು ಕರೆದರು? ದೇವರು ಕರೆದರು. ಯಾವ ರೀತಿ ಕರೆದರು? ಕನಸಿನಲ್ಲ, ಕನಸಿನಲ್ಲಿ ಕರೆದಿಲ್ಲ. ಓಕೆ, ದರ್ಶನ ಮೂಲಕ ಕರೆದಿಲ್ಲ. ಯಾವ ರೀತಿ ಕರೆದಿದ್ದಾನಂತೆ? ನಮ್ಮ ಸುವಾರ್ತೆಯ ಮೂಲಕ ನಿಮ್ಮನ್ನ ಕರೆದನು. ಕರೆಯಲ್ಪಟ್ಟವರು, ಸುವಾರ್ತೆಯ ಮೂಲಕ ಕರೆಯಲ್ಪಟ್ಟವರು. ಎಲ್ಲಿಗೆ? ದೇವರ ರಾಜ್ಯದೊಳಗೆ. ಸೊ ದೇವರ ರಾಜ್ಯದೊಳಗೆ ಸುವಾರ್ತೆಯ ಮೂಲಕ ಕರೆಯಲ್ಪಟ್ಟವರೇ ಸಭೆ. ಆ ಸುವಾರ್ತೆಯನ್ನ ನಾವು ಏನ್ ಮಾಡಿದೀವಿ? ಕೇಳಿದ್ದೇವೆ. ಆ ಸುವಾರ್ತೆಯನ್ನ ನಾವು ನಂಬಿದ್ದೇವೆ. ಆ ಸುವಾರ್ತೆಗೆ ನಾವು ಮನಸ್ಸಾಂತರಿಸಿಕೊಂಡು ಪ್ರತಿಷ್ಠಿತರಾದೆವು, ಪರಿಶುದ್ಧರಾದೆವು. ಈಗ ಆ ನಮ್ಮನ್ನ ದೇವರು ಪರಿಶುದ್ಧರು ಎಂದು ಕರೀತಾರೆ. ಪರಿಶುದ್ಧರು, ಸೈಂಟ್ ಅಂತ, ಸೈಂಟ್ಸ್ ಇಂಗ್ಲಿಷ್ ಅಲ್ಲಿ ಸೈಂಟ್ಸ್ ಅಂತ ಇರುತ್ತೆ. ನೀವು ರೋಮನ್ ಕ್ಯಾಥಲಿಕ್ ಅಲ್ಲಿ ನೋಡಿದ್ರೆ ಆರ್ ಸಿ ಎಂ ಅಲ್ಲಿ ಎಲ್ಲರನ್ನ ಸೈಂಟ್ಸ್ ಅಂತ ಕರೆಯೋದಿಲ್ಲ, ಬರೀ ಕೆಲವರನ್ನ ಮಾತ್ರ ಸೈಂಟ್ಸ್ ಅಂತ ಕರೀತಾರೆ. ಬಟ್ ದೇವರ ವಾಕ್ಯವು ಯಾರೆಲ್ಲ ದೀಕ್ಷಾಸ್ನಾನ ಮಾಡಿಸಿಕೊಂಡರೋ ಅವರೆಲ್ಲರೂ ಕೂಡ ಪರಿಶುದ್ಧರೇ, ಅವರೆಲ್ಲರೂ ಸೈಂಟ್ಸ್. ಸೊ ಪರಿಶುದ್ಧರೇ ಸಭೆ, ಆ ಪರಿಶುದ್ಧರಾದವರು ಸಭೆಯಾಗಿದ್ದಾರೆ. Okay, so what is church? What you mean by church ಅಂದ್ರೆ called out people. Called out people are the ಕರೆಯಲ್ಪಟ್ಟವರೇ ಸಭೆ. ನೆಕ್ಸ್ಟ್, ಸೊ ಉತ್ತರ ಸಿಕ್ತಲ್ಲ? ಯಾರ ಯಾರಿಗಾದ್ರೂ ಪ್ರಶ್ನೆ ಇದೆಯಾ ಇಲ್ಲಿ? ಎಲ್ಲರಿಗೂ ಅರ್ಥ ಆಯ್ತಾ? ಎಲ್ಲರಿಗೂ ಓಕೆ ಅಂದ್ರೆ ಕೈ ಎತ್ತಿ. ಓಕೆ, ಕ್ಲಿಯರ್? ಸಭೆ ಅಂದ್ರೆ ಅರ್ಥ ಆಯ್ತಲ್ಲ? ಗುಡ್. ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸೊ ಅದಕ್ಕೆ ನೀವು ಪರಿಚಯ ಅಂತ ಬರ್ಕೊಂಡಲ್ಲ. ಈಗ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಕ್ಯಾಪಿಟಲ್ ಎ ಬರ್ಕೊಳ್ಳಿ. ಕ್ಯಾಪಿಟಲ್ ಎ ಬರ್ಕೊಂಡು ಸಭೆಗೆ ಇರುವ ಪ್ರಾಮುಖ್ಯತೆ, ಸಭೆಗೆ ಇರುವ ಪ್ರಾಮುಖ್ಯತೆ. ಕೆಲವರು ಏನಂತಂದ್ರೆ ಅಂದ್ರೆ ಸಭೆ ಅಂದ್ರೆ ಏನ್ ಅಷ್ಟು ಪ್ರಾಮುಖ್ಯತೆನಾ? ಅಷ್ಟು ಪ್ರಾಮುಖ್ಯತೆ ಕೊಡಬೇಕಾ ಸಭೆಗೆ? ಎಸ್, ಸಭೆಗೆ ತುಂಬಾ ಪ್ರಾಮುಖ್ಯತೆ ಇದೆ. ಎಷ್ಟು ಪ್ರಾಮುಖ್ಯತೆ ಅಂದ್ರೆ ಈ ಈಗ ಸಭೆ ಅಂದ್ರೆ ನಾವೇ ಅಂತಂದ್ರು, ನೀವು ಅಂದ್ರಿ, ಕೆಲವರು ಉತ್ತರ ಕೊಟ್ಟರು ನಾವು ಅಂದ್ರೆ, ಆ ನಾನಂದ್ರೆ ನಾವಂದ್ರೆ ಯಾರು? ಕರೆಯಲ್ಪಟ್ಟವರು. ನಾವಂದ್ರೆ ಯಾರು? ಪರಿಶುದ್ಧರು. ನಾವಂದ್ರೆ ಯಾರು? ಸಭೆಯಲ್ಲಿ ದೀಕ್ಷಾಸ್ನಾನ ದೀಕ್ಷಾಸ್ನಾನ ಮಾಡಿಸಿಕೊಂಡು ಸಭೆಯಲ್ಲಿ ಸೇರಿಸಲ್ಪಟ್ಟವರು ಸಭೆ. ಓಕೆ, ಸೊ ಈಗ ಆ ಸಭೆಗೆ ಇರುವ ಪ್ರಾಮುಖ್ಯತೆಯನ್ನ ನಾವು ನೋಡ್ಬೇಕು. ಓಕೆ, ಮತ್ತೊಂದು ಪ್ರಶ್ನೆ, ಸಭೆಯನ್ನ ಕುರಿತು ದೇವರು ಯಾವಾಗ ಯೋಜನೆ ಮಾಡಿದನು? ಸಭೆಯನ್ನ ಕುರಿತು ದೇವರು ಯಾವಾಗ ಯೋಜನೆ ಮಾಡಿದನು? ಯೋಜನೆ ಅಂದ್ರೆ plan. When God plan about church, ದೇವರು ಸಭೆಯನ್ನ ಕುರಿತು ಯಾವಾಗ ಯೋಜನೆ ಮಾಡಿದ್ದು? ಯೇಸು ಕ್ರಿಸ್ತನ ಭೂಮಿ ಮೇಲೆ ಬಂದ ಮೇಲೆನಾ, ಅಥವಾ ಸಾವಿರ ಸಾವಿರ ವರ್ಷಗಳ ಹಿಂದೆನಾ, ಅಥವಾ ಮೋಶೆ ಕಾಲ ದೇವರು ಯೋಜನೆ ಮಾಡಿದ? ಈಗ ಒಂದು ಮನೆ ಕಟ್ಟಬೇಕಾದ್ರೆ ಯಾವಾಗ?
ಆದಾಮನ ಕಾಲದಲ್ಲಿ. ಆದಾಮನ ಕಾಲದಲ್ಲಿ.
ಆದಾಮನ ಕಾಲದಲ್ಲಿ. ಓಕೆ, ಒಬ್ರು ಆದಾಮನ ಕಾಲದಲ್ಲಿ ಅಂದ್ರು, ಇನ್ನೊಬ್ರು ಇನ್ನ ಉತ್ತರ ಏನು?
ಅಬ್ರಾಮನನ್ನ ಆರಿಸಿಕೊಂಡ್ರ ಎಲ್ಲಾ ಜನಾಂಗ ಮೇಲೆ ನೀನು ಆಶೀರ್ವಾದ ಮಾಡ್ತೇನೆ ಅಂದ್ರ ನೋಡ್ರಿ.
ಓಕೆ, ಇನ್ನೊಬ್ರು ಇನ್ನ ಯಾವಾಗ? ಓಕೆ, ಸೊ ಉತ್ತರ ಅದಕ್ಕೆ ಉತ್ತರ ಏನಂದ್ರೆ ಎಫೆಸದವರಿಗೆ ಒಂದನೇ ಅಧ್ಯಾಯ, ಸಭೆಯನ್ನ ಕುರಿತು ದೇವರು ಯಾವಾಗ ಯೋಚನೆ ಮಾಡಿದನಂದ್ರೆ ಎಫೆಸ ಒಂದನೇ ಅಧ್ಯಾಯ ನಾಲ್ಕರಿಂದ ಓದಿ.
ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರ್ಬೇಕೆಂದು ನಮ್ಮನ್ನು ಜಗತ್
ಹ್ಮ್ ಹ್ಮ್ ನಮ್ಮನ್ನು ಜಗದುತ್ಪತ್ತಿಗಿಂತ ಮುಂಚೆಯೇ
ಆತನ
ಕ್ರಿಸ್ತನಲ್ಲಿ.
ಆರಿಸಿಕೊಂಡನು. ನಮ್ಮನ್ನಂದ್ರೆ ಯಾರು? ಪರಿಶುದ್ಧರನ್ನ. ಪರಿಶುದ್ಧರಂದ್ರೆ ಯಾರು? ಸಭೆ. ಓಕೆ, ಅಲ್ಲಿ ಎಫೆಸದಲ್ಲಿರುವ ಸಭೆಗೆ ಪತ್ರ ಬರೀತಾ ಇದ್ದಾನೆ. ಎಫೆಸದಲ್ಲಿರುವ ಸಭೆಯವರು ಯಾವಾಗ ಆರಿಸಲ್ ಆರಿಸಲ್ಪಟ್ಟರಂತ ಹೇಳಿ ಪೌಲನ್ ಹೇಳ್ತಿದ್ದಾನೆ. ನಮ್ಮನ್ನಂದ್ರೆ ಸಭೆಯಲ್ಲಿರುವ ನಮ್ಮನ್ನ ದೇವರು ಯಾವಾಗ ಆರಿಸಿಕೊಂಡನು? ಜಗದುತ್ಪತ್ತಿಗಿಂತ ಮುಂಚೆಯೇ. ಅಂದ್ರೆ ಜಗತ್ತನ್ನ ಜಗತ್ತಿಗೆ ಪುನಾದಿ ಹಾಕಲ್ಪಡುವಕ್ಕಿಂತ ಮುಂಚೆನೆ, before foundations of the world, ಈ ಸೃಷ್ಟಿಯನ್ನ ಮಾಡುವ ಮುನ್ನವೇ ದೇವರು ಸಭೆಯನ್ನ ಕುರಿತು ಯೋಚನೆ ಮಾಡಿದ್ದು.
ಓಕೆ, ಸೊ ಸಭೆಗೆ ಪ್ರಾಮುಖ್ಯತೆ ಇದೆಯಾ? ಎಸ್. ಯಾಕಂದ್ರೆ ಸಭೆಯನ್ನ ಕುರಿತು ದೇವರು ಜಗತ್ತನ್ನ ರೂಪಿಸುವ ಮುನ್ನವೇ, ಜಗತ್ತನ್ನ ಸೃಷ್ಟಿಸುವ ಮುನ್ನವೇ ಸಭೆಯನ್ನ ಕುರಿತು ಪ್ಲಾನ್ ಮಾಡಿದನು. ಓಕೆ, ಸೊ ಚರ್ಚ್ ಸಭೆಯನ್ನ ಮಾಡಿಲ್ಲ. It is plan of God. Church is one of the important plan in the plan of God. ತುಂಬಾ ಮುಖ್ಯವಾದದ್ದು ದೇವರ ಸಂಕಲ್ಪದಲ್ಲಿ, ದೇವರ ಯೋಜನೆಯಲ್ಲಿ ಸಭೆ ತುಂಬಾ ಮುಖ್ಯವಾದದ್ದು, ತುಂಬಾ ಪ್ರಾಮುಖ್ಯವಾದದ್ದು. ಯಾಕಂದ್ರೆ ಅದನ್ನು ಕುರಿತು ದೇವರು ಜಗದುತ್ಪತ್ತಿಗಿಂತ ಮುಂಚೆಯೇ ಯೋಚನೆ ಯೋಜನೆ ಸಾರಿ ಯೋಜನೆ ಮಾಡಿದನು. ಓಕೆ, ನೆಕ್ಸ್ಟ್ ಎರಡನೇ ಪಾಯಿಂಟ್, ಕ್ಯಾಪಿಟಲ್ ಎ ನಲ್ಲಿ ಒಂದು ಎಫೆಸ ಒಂದನೇ ಅಧ್ಯಾಯ ನಾಲ್ಕರಿಂದ ಆರರಲ್ಲಿ ಸಭೆಯನ್ನ ಕುರಿತು ದೇವರು ಜಗದುತ್ಪತ್ತಿಗಿಂತ ಮುಂಚೆಯೇ ಯೋಜನೆ ಮಾಡಿದನು ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ಎರಡನೇದು ಎಫೆಸ ಒಂದನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ಮೂರು ವಚನ ಓದಿ. ಎಫೆಸ ಎಫೆಸದವರಿಗೆ ಒಂದನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ಮೂರು.
ಹಾಕಿದನು. ಇದಲ್ಲದೆ ಆತನನ್ನು ಎಲ್ಲದರ ಮೇಲೆ ಇರಿಸಿ ಸಭೆಗೆ ಶಿರಸನಾಗಿ ನೇಮಿಸಿದನು.
ಹಾ ಹಾ ಹ್ಮ್ ಹಾ ಸಭೆಗೆ ಶಿರಸ್ಸನ್ನಾಗಿ ನೇಮಿಸಿದನು, ಸಭೆಯು ಆತನ ದೇಹವಾಗಿದೆ.
ಸಭೆಯು ಆತನ ದೇಹವಾಗಿದೆ. ಎಲ್ಲವನ್ನೂ ಎಲ್ಲ ಸಂಬ ನೇಮಿಸಿದನು.
ಓಕೆ, ಸೊ ಅಲ್ಲಿ ಮೂರು ಪಾಯಿಂಟ್ಸ್ ಇದಾವೆ. ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಮೂರು ಪಾಯಿಂಟ್ಸ್ ಇದೆ. ಯಾರಾದ್ರೂ ಸಭೆ ಬಗ್ಗೆ ಅಲ್ಲಿ ಮೂರು ಪಾಯಿಂಟ್ಸ್ ಇದೆ, ಯಾರಾದ್ರೂ ಹೇಳ್ತೀರಾ?
ಸಭೆಗೆ ಶಿರಸನಾಗಿ ನೇಮಿಸಿಕೊಂಡಿರ್ತಾನೆ ಫಸ್ಟ್.
ಗುಡ್. ಸಭೆಗೆ ಯೇಸು ಕ್ರಿಸ್ತನು ಯಾರಾಗಿದ್ದಾನೆ?
ಆಮೇಲೆ
ಶಿರಸ್ಸು.
ಶಿರಸ್ಸು ಆಗಿದ್ದಾನೆ.
ಓಕೆ, ನೆಕ್ಸ್ಟ್,
ದೇಹವಾಗಿದ್ದಾನೆ.
ಹೇಗೆ ಆತನ ದೇಹವಾಗಿದ್ದಾನೆ,
ಸಭೆಯು ಕ್ರಿಸ್ತನ ದೇಹವಾಗಿದೆ.
ದೇಹವಾಗಿದೆ.
ಸಭೆ ಯಾರಂತೆ? ಕ್ರಿಸ್ತನ ದೇಹ. ಮೂರನೇದು
ಆತ ಪರಿಪೂರ್ಣತೆ ಉಳ್ಳದಾಗಿದೆ, ಪರಿಪೂರ್ಣತೆ ಉಳ್ಳದಾಗಿದೆ.
ಆಗಿದ್ದಾನೆ.
ಇಪ್ಪತ್ತ್ ಮೂರು ಓದಿ, ಅಲ್ಲಿ ನೋಡೋಣ ಕನ್ನಡದಲ್ಲಿ ಏನಿದೆ ಅಂತ ಸರಿಯಾಗಿ ಓದಿ.
ಸಭೆಯ ಸಭೆಯು ಆತನ
ಇಪ್ಪತ್ಮೂರು. ಹಾ ಹ್ಮ್ ಹ್ಮ್ ಹ್ಮ್
ಸಂಬಂಧದಲ್ಲಿ ವ್ಯಾಪಿಸುತ್ತಾ ವ್ಯಾಪಿಸುತ್ತಾ ಆ ವ್ಯಾಪಿಸುವುದರಿಂದ ಅದು ಪರಿಪೂರ್ಣತೆ ಉಳ್ಳದಾಗಿದೆ. ಪರಿ
ಸಭೆಯು ದೇವರ ಪರಿಪೂರ್ಣತವಾಗಿದೆ.
ಹ್ಮ್ ಪರಿಪೂರ್ಣತೆ
ದೇವರ ಪರಿಪೂರ್ಣತೆ ಸಭೆಯಲ್ಲಿ ನೆರವೇರುತ್ತೆ. ಓಕೆ, ಅಂದ್ರೆ ದೇವರ ಪರಿಪೂರ್ಣತೆ ಸಭೆಯಲ್ಲಿ ನೆರವೇರಬೇಕು. ಸಭೆಯು ದೇವರ ಪರಿಪೂರ್ಣವಾಗಿದೆ. ನೋಡಿ ಎಷ್ಟು ಇಂಪಾರ್ಟೆಂಟ್ ಇದೆ ಸಭೆಗೆ. ಒಂದು, ಸಭೆಗೆ ಶಿರಸ್ಸು ಯಾರು? ಪೋಪ್ ಅಲ್ಲ. ಓಕೆ, ನೆನಪಿಟ್ಟುಕೊಳ್ಳಿ, ವ್ಯಾಟಿಕನ್ ಸಿಟಿನಲ್ಲಿರುವ ಪೋಪ್ ಸಭೆಗೆ ಹೆಡ್ ಅಲ್ಲ, ಅಥವಾ ನಿಮ್ಮ ಸಭೆಗೆ ಪಾಸ್ಟರ್ ಅಲ್ಲ.
ಯೇಸು ಕ್ರಿಸ್ತನು,
ಓಕೆ, ಅಥವಾ ಸತೀಶ್ ಕುಮಾರ್ ಅಲ್ಲ, ಹೈದರಾಬಾದ್ ಕಲ್ವರ್ ಟೆಂಪಲ್ ಸತೀಶ್ ಕುಮಾರ್ ಸಭೆಗೆ ಹೆಡ್ ಅಲ್ಲ. ಸಭೆಗೆ ಶಿರಸ್ಸು ಯಾರಂತೆ?
ಯೇಸು ಕ್ರಿಸ್ತನು.
ಯೇಸು ಕ್ರಿಸ್ತನು. ಸಭೆಗೆ ಶಿರಸ್ಸು ಯೇಸು ಕ್ರಿಸ್ತನು.
ದೇಹವಾಗಿದೆ. ಮೂರನೇದು, ಈ ಸಭೆಯು ದೇವರ ಪರಿಪೂರ್ಣತೆಯಾಗಿದೆ.
ಪರಿಪೂರ್ಣ.
ಓಕೆ, ಆದ್ದರಿಂದ ಸಭೆಯನ್ನ ಕುರಿತು ಮಾತಾಡುವಾಗ, ಸಭೆ ಬಗ್ಗೆ ಯೋಚನೆ ಮಾಡುವಾಗ ಸ್ವಲ್ಪ ಹುಷಾರಾಗಿರ್ಬೇಕು. ಬಾಯಿಗೆ ಯಾವ್ದು ಬಂದ್ರೆ ಅದನ್ನ ಮಾತಾಡಬಾರ್ದು, ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಸಭೆ ಕ್ರಿಸ್ತನ ದೇಹವಾಗಿದೆ. ಆ ಸಭೆಗೆ ಕ್ರಿಸ್ತನು ಶಿರಸ್ಸಾಗಿದ್ದಾನೆ. ಸಭೆ ದೇವರ ಪರಿಪೂರ್ಣತೆಯಾಗಿದೆ. ಆದ್ದರಿಂದ ಸಭೆಯನ್ನ ಕುರಿತು ಮಾತಾಡುವಾಗ ತುಂಬಾ ಎಚ್ಚರಿಕೆಯಿಂದ, ಜಾಗ್ರತೆಯಿಂದ ಮಾತಾಡಬೇಕಾಗಿದೆ. ಓಕೆ, ನೆಕ್ಸ್ಟ್ ಮೂರನೇ ವಚನ, ಮೂರನೇ ವಚನ, ಮೂರನೇ ಪಾಯಿಂಟ್. ಓಕೆ, ಸೊ ಕ್ಯಾಪಿಟಲ್ ಏನಲ್ಲಿ ಒಂದು ಎಫೆಸ ಒಂದರ ಒಂದನೇ ಅಧ್ಯಾಯ ನಾಲ್ಕರಿಂದ ಆರು ಬರ್ಕೊಂಡ್ರಿ. ನೆಕ್ಸ್ಟ್ ಎರಡನೇದು ಎಫೆಸ ಒಂದನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ಮೂರು ಬರ್ಕೊಂಡ್ರಿ. ಮೂರನೇದು ಎಫೆಸ ಅಧ್ಯಾಯ ಎಂಟರಿಂದ ಹನ್ನೊಂದು. ಎಫೆಸ ಮೂರನೇ ಅಧ್ಯಾಯ ಎಂಟರಿಂದ ಹನ್ನೊಂದರಲ್ಲಿ ಸಭೆಯ ಕುರಿತು ಪ್ರಾಮುಖ್ಯತೆ ಏನಿದೆ ಅಂತ ನೋಡೋಣ ಅಲ್ಲಿ.
ಕ್ರಿಸ್ತ ಆ ಕ್ರಿಸ್ತನ ಅಪ್ರಮೇಯವಾದ ಐಶ್ವರ್ಯದ ವಿಷಯವಾದ ಶುಭ ಸಮಾಚಾರವನ್ನು ಅನ್ಯ ಜನರಿಗೆ ಪ್ರಸಿದ್ಧಪಡಿಸುವ ಹಾಗೆಯೂ ಸಮಸ್ತವನ್ನು ಸೃಷ್ಟಿಸಿದ ದೇವರಲ್ಲಿ ಆದಿಯಿಂದ ಮರೆಯಾಗಿದ್ದ ಮರ್ಮವು ಪ್ರಪ ಪ್ರಕಟವಾಗುವ ಆ, ವಿಧ ಎಂಥದ್ದೆಂದು ತಿಳಿಸುವ ಹಾಗೆಯೂ ದೇವ ಜನರೊಳಗೆ ಅತ್ಯಲ್ಪನಾದ ನನಗೆ
ಹಾ ಹ್ಮ್ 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 ಹ್ಮ್
ಅನುಗ್ರಹಿಸೋಣವಾಯಿತು.
ಹ್ಮ್
ದೇವರು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿ ಅನಾದಿ ಕಾಲದಿಂದಿದ್ದ ಮಾಡಿದ ಸಂಕಲ್ಪದ ಮೇರೆಗೆ ತನ್ ತನ್ನ ನಾನಾ ವಿಧವಾದ ಜ್ಞಾನವು ಪರಲೋಕದಲ್ಲಿ ರಾಜತತ್ವಗಳಿಗೂ ಅಧಿಕಾರಿಗಳಿಗೂ ಈಗ ಕ್ರಿಸ್ತ
ಹ್ಮ್ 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 ಜ್ಞಾನವು ಓಕೆ ಪ್ರಕಟಣೆ ಆಗ್ಬೇಕು. ಯಾವುದ್ರ ಮೂಲಕ ಪ್ರಕಟಣೆ ಆಗ್ಬೇಕು? ಕ್ರಿಸ್ತ ಸಭೆಯ ಮೂಲಕ ಪ್ರಕಟಣೆ ಆಗಬೇಕು. ಯಾರಿಗೆ? ಪರಲೋಕದಲ್ಲಿರುವ ದೇವತ್ವಗಳಿಗಾಗಲಿ, ಭೂಮಿ ಮೇಲಿರುವ ಎಲ್ಲಾ ಅಧಿಕಾರಿಗಳಾಗಲಿ, ಎಲ್ಲಾ ಕಡೆ ಪ್ರತಿಯೊಂದು ಜಾಗದಲ್ಲಿ ಅಥವಾ ಪ್ರತಿಯೊಂದು ಪ್ರದೇಶಕ್ಕೆ ದೇವರ ಜ್ಞಾನವು ಕ್ರಿಸ್ತ ಸಭೆಯ ಮೂಲಕವೇ ಹೊರಡಬೇಕು. ಸೊ ಸಭೆಗಿರುವ ಪ್ರಾಧಾನ್ಯತೆ ನೋಡಿ. ದೇವರ ಜ್ಞಾನವು ಎಲ್ಲಿಂದ ಹೋಗ್ಬೇಕು? ಕ್ರಿಸ್ತ ಸಭೆಯ ಮೂಲಕ, ಕ್ರಿಸ್ತನ ಸಭೆಯ ಮೂಲಕ ಪ್ರಕಟಣೆ ಆಗ್ಬೇಕು. ಓಕೆ, ಇಲ್ಲೇ ಸ್ಪಷ್ಟವಾಗಿದೆ ಯಾವ ಸಭೆಯ ಮೂಲಕ ಹೋಗ್ಬೇಕು.
ಯಾಕಂದ್ರೆ ಆ ಸಭೆಗೆ ಶಿರಸ್ಸು ಯಾರು?
ಯೇಸು ಕ್ರಿಸ್ತನೇ.
ಕ್ರಿಸ್ತನು. ಅದಕ್ಕೆ ಕ್ರಿಸ್ತ ಸಭೆಯ ಮೂಲಕ ದೇವರ ಜ್ಞಾನವು ಪ್ರಕಟಣೆ ಆಗ್ಬೇಕು. ಅಂದ್ರೆ ಸಭೆಯಿಂದ ದೇವರ ಜ್ಞಾನ ಹೋಗ್ಬೇಕು. ಅದು ಲೀಗಲ್, ಓಕೆ, ಕ್ರಮ, ಅದು ಕ್ರಮ. ಓಕೆ, ಈಗ ಪ್ರತಿಯೊಂದು ನಮ್ಮ ದೇಶದಲ್ಲಿ ಕ್ರಮ ಕ್ರಮದಲ್ಲಿ ಇದೆಯಾ, ಅಕ್ರಮ ಜಾಸ್ತಿ ಇದೆಯಾ? ದೇಶದಲ್ಲಿ ಕ್ರಮ ಇದೆಯಾ, ಅಕ್ರಮ ಜಾಸ್ತಿ ಇದೆಯಾ? ಯಾವ್ದು ಜಾಸ್ತಿ ಇದೆ ನಮ್ಮ ದೇಶದಲ್ಲಿ?
ಕ್ರಮ ಜಾಸ್ತಿ.
ಕ್ರಮ ಜಾಸ್ತಿ ಇದೆಯಾ, ಕ್ರಮ ಜಾಸ್ತಿ ಇದೆಯಾ?
ಕ್ರಮದಿಂದ ಹೊರತು
ಲೀಗಲ್ ಆಗಿ ಎಲ್ಲ ನಡೀತಾ ಇದೆಯಾ, ಇಲ್ಲಿಗಲ್ ಆಗಿ ಎಲ್ಲ ನಡೆಯುತ್ತೆ?
ಲೀಗಲ್ ಆಗಿ ನಡೀತಾ ಇದೆ ಕ್ರಮದಿಂದ.
ಹಾ, ಕ್ರಮದಿಂದ ನಡೆಯಬೇಕು. ಬಟ್ ಈಗ ಆ ನ್ಯಾಯ ಇದೆಯಾ?
ಅದು ಇಲ್ಲ ರೀ, ಹೆಚ್ಚ ಕಡಿಮೆ ಇದೆ.
ಆರ್ ಟಿ ಒ ನಿಮಗೆ ಲೈಸೆನ್ಸ್ ಬಂತ, ನಿಮಗೆ ಇದೆಯಾ ಲೈಸೆನ್ಸ್?
ಇದೆ ಸರ್.
ಹಾ, ಎಷ್ಟು ಕೊಟ್ರಿ ಲೈಸೆನ್ಸ್ಗೆ?
ಲೈಸೆನ್ಸ್ ತಗೊಂಡಿವಿ ಸರ್, ಹನ್ನೆರಡು ನೂರು ತಗೊಂಡಿದ್ದಾರೆ, ಒಂದೊಂದ್ ಕಡೆ ಎರಡ್ ಸಾವಿರ ತಗೋತಾರೆ.
ಹಾ, ಆಕ್ಚುಲಿ ಎಷ್ಟಕ್ಕೆ
ಅದು ನಿಜವಾದ ಹಾ ಸಿಗವಾದ ಸಿಗವೆ.
ಸಿಗಬೇಕು ಲೈಸೆನ್ಸ್ ಬರ್ಬೇಕಂದ್ರೆ? ಎಷ್ಟಕ್ಕೆ, ಎಷ್ಟು ರೂಪಾಯಿಗೆ, ಎಷ್ಟು ಅಮೌಂಟ್ಗೆ ಆಕ್ಚುಲಿ ಒಬ್ಬ ಲೈ ಒಬ್ಬನಿಗೆ ಹೋದ್ರೆ ಒಬ್ಬನಿಗೆ ಲೈಸೆನ್ಸ್ ಬರ್ಬೇಕಂದ್ರೆ ನೂರ ನಲವತ್ತು ರೂಪಾಯಿಯಲ್ಲಿ ಮುಗ್ದೋಗುತ್ತೆ. ಯಾರಾದ್ರೂ ನಿಮ್ಮಲ್ಲಿ ಯಾರಾದ್ರೂ ನಾನ್ ನೂರ ಐವತ್ತು ಎರಡ್ ಎರಡ್ನೂರು ರೂಪಾಯಿ ಒಳಗಡೆ ತಗೊಂಡಿದ್ದೀನಿ ಲೈಸೆನ್ಸ್ ಅಂತ ಯಾರಾದ್ರೂ ಇದ್ರ ನಿಮ್ಮಲ್ಲಿ?
ಯಾರು ಇಲ್ಲ ಸರ್, ಯಾರು ತಗೊಂಡಿಲ್ಲ, ಯಾರು ಹೇಳುದಿಲ್ಲ ಸರ್.
ಅಂದ್ರೆ ಅವಾಗ ಅಕ್ರಮ ಇದೆಯಾ, ಕ್ರಮ ಇದೆಯಾ?
ಅಕ್ರಮ ಇದೆ.
ಅಕ್ರಮ ಇದೆ. ರಾಜಕೀಯ ರಾಜಕಾರಣಿಗಳಲ್ಲಿ ಇಲ್ಲಿಗಲ್ ಇಲ್ವಲ್ಲ?
ಇಲ್ಲ ಸರ್.
ರಾಜಕಾರಣಿಗಳೆಲ್ಲರೂ ನ್ಯಾಯನೇ ಮಾಡ್ತಾ ಇದಾರಲ್ಲ ದೇಶಕ್ಕೆ.
ಹೌದು ಸರ್,
ಹ?
ಮಾಡ್ಸೋದು ಸರಿಯಾಗಿರೋದಿಲ್ಲ, ಅಕ್ರಮ ಆಗಿರ್ತದೆ.
ಲೋಕ ಈ ಭೂಮಿ ಮೇಲೆ ಎಷ್ಟೇ
ಏನದು?
ಅದನ್ನೇನಂತಾರೆ, ಕರಪ್ಷನ್. ಕರಪ್ಷನ್ ಅಂತಾರೆ ಕನ್ನಡದಲ್ಲಿ
ಭ್ರಷ್ಟಾಚಾರ,
ಭ್ರಷ್ಟಾಚಾರ.
ಲಂಚ ಲಂಚ.
ಹಾ, ಭ್ರಷ್ಟಾಚಾರ ತುಂಬಾ ಇದೆ. ಆ ಭ್ರಷ್ಟಾಚಾರ ಇಲ್ಲ ಅಂದ್ರೆ ದೇಶ ಯಾವಾಗೂ ಉದ್ಧಾರ ಆಗ್ತಾ ಇತ್ತು. ಆ ಭ್ರಷ್ಟಾಚಾರವನ್ನ ತೆಗೆದು ಹಾಕಲು ಸಾಧ್ಯವಿಲ್ಲ. ಯಾವ ರೀತಿ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇದೆಯೋ, ಕರಪ್ಷನ್ ಇದೆಯೋ, ಅದೇ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಕ್ರಿಸ್ಟಿಯಾನಿಟಿಯಲ್ಲಿ ಕೂಡ ಭ್ರಷ್ಟಾಚಾರ ಇದೆ. ಇಲ್ಲಿಗಲ್ ಆಗಿ ಸೇವೆ ನಡೀತಾ ಇದೆ, ಇಲ್ಲಿಗಲ್ ಆಗಿ ಸುವಾರ್ತೆ ಪ್ರಕಟಣೆ ಆಗ್ತಾ ಇದೆ. ಸುವಾರ್ತೆ ಪ್ರಕಟಣೆ ಇಲ್ಲಿಗಲ್ ಆಗಿ ಆಗ್ಬಾರ್ದು, ಲೀಗಲ್ ಆಗಿ ಮಾಡಬೇಕು ಸುವಾರ್ತನೆ, ಸುವಾರ್ತೆಯ ಪ್ರಕಟಣೆ.
ಈಗ ನೀವು, ನಾನು ಒಂದು ಒಂದು ಸ್ತ್ರೀಯನ್ನ ಪ್ರಶ್ನೆ ಮಾಡಿದೆ, ಅಮ್ಮ ನೀವು ದೀಕ್ಷಾಸ್ನಾನ ತಗೊಂಡ್ರ? ಹಾ ತಗೊಂಡೆ ಅಂದ್ರು. ಹೌದಾ, ಯಾಕೆ ತಗೊಂಡೆ ನೀನು ದೀಕ್ಷಾಸ್ನಾನ? ಅಯ್ಯೋ ನಮ್ಗೆ ಗೊತ್ತಿಲ್ಲಪ್ಪ ಅಷ್ಟೇ, ನಾವಲ್ಲಿ ನಿಂತಿದ್ರೆ ನಾವು ನಿಮ್ಮ ಮಕ್ಕಳಿಗೆಲ್ಲ ಸ್ಕೂಲ್ ಫೀಸು ಅವೆಲ್ಲ ಕೊಡ್ತೀವಿ, ಬಂದು ನೀವು ನೀರಿನಲ್ಲಿ ಮುಳುಗಿ ಅಂತಂದ್ರು. ನಾವು ಹೋಗಿ ನೀರಿನಲ್ಲಿ ಮುಳುಗಿದೀವಿ. ಈಗ ಅಮ್ಮ ಯಾಕೆ ದೀಕ್ಷಾಸ್ನಾನ ತಗೊಂಡ್ರಂತೆ? ಸ್ಕೂಲ್ ಫೀಸ್ಗಾಗಿ ತಗೊಂಡ್ವಿ. ಅದ ಬೇ ಇನ್ನೊಬ್ಬನಿಗೆ ಯಾಕಪ್ಪ ದೀಕ್ಷಾಸ್ನಾನ ತಗೊಂಡಿದ್ರೆ, ಸರ್ ನಮ್ ಪಾಸ್ಟರ್ ಅಂದ್ರೆ ದೀಕ್ಷಾಸ್ನಾನ ತಗೊಂಡಿಲ್ಲ ಅಂದ್ರೆ ಮದುವೆ ಮಾಡಲ್ಲ. ಅವ್ರು ಯಾಕೆ ದೀಕ್ಷಾಸ್ನಾನ ತಗೊಂಡಿದ್ದಾರೆ? ಮದುವೆ ಮದುವೆಗೋಸ್ಕರ ದೀಕ್ಷಾಸ್ನಾನ ತಗೊಂಡಿದ್ದಾನೆ. ಈವನ್ ಪಾಸ್ಟರ್ಸ್ ಕೂಡ ಕ್ರಿಶ್ಚಿಯಾನಿಟಿಯಲ್ಲಿ ಅಕ್ರಮವನ್ನ ಸಾರ್ತಾ ಇದ್ದಾರೆ, ಅಕ್ರಮವಾಗಿ ನಡೆಸ್ತಾ ಇದ್ದಾರೆ. ಓಕೆ, ಎಲ್ಲ ದೇವರ ಚಿತ್ತವಲ್ಲ, ದೇವರ ಸಂಕಲ್ಪವಲ್ಲ. ದೇವರ ಸಂಕಲ್ಪವೇನಂದ್ರೆ ಸಭೆಯ ಮೂಲಕ ಸುವಾರ್ತೆಯನ್ನ ನಾವು ಸಾರಬೇಕು. ಆ ಸುವಾರ್ತೆಯನ್ನ ಪ್ರತಿಯೊಬ್ಬರು ಕೇಳಬೇಕು, ಅವನು ನಂಬಬೇಕು, ಅವನಲ್ಲಿ ನಿಜವಾದ ಮನಸ್ಸಾಂತರ ಅವನು ಹೊಂದಬೇಕು. ಆ ನಿಜವಾದ ನಂತರ ದೀಕ್ಷಾಸ್ನಾನ ಮಾಡಿಸ್ಕೋಬೇಕು. ಇನ್ನೊಬ್ಬನು ಉದ್ಯೋಗಕ್ಕೋಸ್ಕರ ದೀಕ್ಷಾಸ್ನಾನ ತಗೊಂತಾನೆ. ಯಾಕಪ್ಪ ದೀಕ್ಷೆ ಅಂದ್ರೆ ನನಗೆ ಜಾಬೇ ಸಿಗ್ತಾ ಇಲ್ಲ ಬ್ರದರ್, ದೀಕ್ಷಾಸ್ನಾನ ತಗೊಂಡು ಏನಾದ್ರೂ ಒಳ್ಳೆ ಉದ್ಯೋಗ ಸಿಗುತ್ತೇನೋ ಅಂತ ಹೇಳಿ ಉದ್ಯೋಗ ದೀಕ್ಷಾಸ್ನಾನಕ್ಕಾಗಿ ದೀಕ್ಷಾಸ್ನಾನ, ಉದ್ಯೋಗಕ್ಕಾಗಿ ದೀಕ್ಷಾಸ್ನಾನ, ಮದುವೆಗಾಗಿ ದೀಕ್ಷಾಸ್ನಾನ, ಬೆನಿಫಿಟ್ಸ್ಗಾಗಿ ದೀಕ್ಷಾಸ್ನಾನ. ದೀಕ್ಷಾಸ್ನಾನ ಈ ಸಭೆಯಲ್ಲಿ ದೀಕ್ಷಾಸ್ನಾನ ಮಾಡಿಸ್ಕೊಂಡ್ರೆ ನಾವ್ ಯಾರಾದ್ರೂ ಯಾರಾದ್ರೂ ಸತ್ತೋದ್ರೆ ಕರೆಕ್ಟ್ ಆಗಿ ಸಮಾಧಿ ಮಾಡ್ತಾರೆ, ಸಮಾಧಿಗೋಸ್ಕರ ದೀಕ್ಷಾಸ್ನಾನ. ಎಲ್ಲೋಗ್ತದೆ ಕ್ರಿಶ್ಚಿಯಾನಿಟಿ? ದೇವರ ಸಂಕಲ್ಪ ಅದಲ್ಲ, ದೇವರ ಚಿತ್ತ ಅದಲ್ಲ, ದೇವರ ಕ್ರಮ ಅದು ಅಲ್ಲ. ಕ್ರಮದಿಂದ ಸುವಾರ್ತೆಯನ್ನ ಸಾರೋಣ, ಕ್ರಮದಿಂದ ದೇವರಿಗೆ ಆತ್ಮಗಳನ್ನ ತರೋಣ. ದೇವರೆಲ್ಲಾದ್ರೂ ಹೇಳಿದಾನ ನೀವು ಸುಳ್ಳಾಡಿ ಆ ಸುಳ್ಳು ಬೋಧನೆ ಮಾಡಿ ನನಗೆ ಜನರನ್ನ ತನ್ನಿ ಅಂತೇಳಿ ದೇವರ ಏನಾದ್ರೂ ಅಪ್ಪಣೆ ಕೊಟ್ಟಿದಾರ? ಓಕೆ, ಈಗ ಪವಾಡಗಳಾಗುವ ಕಾಲದಲ್ಲಿಲ್ಲ ನಾವು. ದೇವರ ವಾಕ್ಯವನ್ನ ಸಾರುವ ಕಾಲದಲ್ಲಿ ದೇವರ ವಾಕ್ಯಕ್ಕೆ ಮಹಿಮೆ ಆಗ್ಬೇಕು ಹೊರತು ಈ ಪವಾ ಪವಾಡ ಮಾಡೋ ವ್ಯಕ್ತಿಗೆ ಮಹಿಮೆ ಬರಬಾರ್ದು. ಶಕ್ತಿ ವಾಕ್ಯದಲ್ಲಿದೆ, ಮನುಷ್ಯರಲ್ಲಲ್ಲ. ಎಲ್ಲಿ ನೋಡಿದ್ರು ಫೇಕ್, ಎಲ್ಲ ಫೇಕ್ ಮಿರಾಕಲ್ಸ್, ಫೇಕ್ ಎಲ್ಲ. ದೇವ್ರು ಹೇಳಿದಾನ ಫೇಕ್ ಮಾಡಿ ನನಗೆ ಜನರನ್ನು ತನ್ನಿ ಅಂತ? ಕಾಮಿಡಿ ಆಗ್ಬಿಟ್ಟಿದೆ ರೀ ಈಗ ಕ್ರಿಶ್ಚಿಯಾನಿಟಿ ಅಂದ್ರೆ ಕಾಮಿಡಿ ಆಗ್ಬಿಟ್ಟಿದೆ ಈಗ. ಎಲ್ಲ ಟ್ರೋಲ್ಸ್ ಮಾಡ್ತಾ ಇದ್ದಾರೆ ಕ್ರಿಶ್ಚಿಯನ್ಸ್ ನ.
ಇದಕ್ಕೆಲ್ಲ ಸ್ಟಾಪ್ ಮಾಡ್ಬೇಕು, ಫುಲ್ ಸ್ಟಾಪ್ ಮಾಡ್ಬೇಕು. ಸಭೆ ಅಂದರೆ ಕರೆಯಲ್ಪಟ್ಟವರು. ಯಾವುದರಿಂದ ಕರೆಯಲ್ಪಡಬೇಕು? ಸುವಾರ್ತೆಯ ಮೂಲಕ ಕರೆಯಲ್ಪಡಬೇಕು. ಎಲ್ಲಿಗೆ ಕರೆಯಲ್ಪಡಬೇಕು? ಕ್ರಿಸ್ತನ ದೇಹದೊಳಗೆ ಕರೆಯಲ್ಪಡಬೇಕು, ದೇವರ ರಾಜ್ಯದೊಳಗೆ ಕರೆಯಲ್ಪಡಬೇಕು, ಆಗಿರ್ಬೇಕು ಕೊನೆಯ ತನಕ. ಲೋಕದಲ್ಲಿದೆ ಒಂದು ಮಾತು, ಸಾವಿರ ಸುಳ್ಳಾಡಿ ಆದರೂ ಒಂದು ಮದುವೆ ಮಾಡ್ಬೇಕು. ಆದ್ರೆ ಕ್ರೈಸ್ತರಾಗಿರುವ ನಾವು ಒಂದು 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 ಸುಳ್ಳು ಕೂಡ ಆಡದೆ ಮದುವೆ ಮಾಡಬೇಕು. ಯಾಕೆ ಯಾಕೆ ಸುಳ್ಳು ಹೇಳ್ಬೇಕು ಮದುವೆ? ಯಾಕೆ ಮೋಸ ಮಾಡ್ಬೇಕು? ನಿಯತ್ತಾಗಿ ಪ್ರಾಮಾಣಿಕತೆಯಿಂದ ಕ್ರೈಸ್ತವ್ಯ ಇರಬೇಕು. ಕ್ವಾಲಿಟಿ ಕ್ರಿಶ್ಚಿಯನ್ಸ್ ಬೇಕು ದೇವರಿಗೆ. ಡೂಪ್ಲಿಕೇಟ್ ಇಟ್ಟುಕೊಂಡು ದೇವ್ರ ಏನ್ ಮಾಡ್ತಾನೆ? ಎಲ್ಲ ಡೂಪ್ಲಿಕೇಟ್ ಕ್ರಿಶ್ಚಿಯನ್ಸ್, ಎಲ್ಲದ್ರಲ್ಲೂ ಡೂಪ್ಲಿಕೇಟ್ ಇದೆ. ಈಗ ನೀವು ಬಿಸ್ಲೆರಿ ವಾಟರ್ ಬಾಟಲ್ ನೋಡಿದ್ರೆ ನೀವು ಓಕೆ ಸೇಮ್ ಅದೇ ಬಾಟಲ್, ಅದೇ ಬಾಟ್ಲೆ, ಅದೇ ಕಲರ್, ಅದೇ ಫಾಂಟ್, ಆದ್ರೆ ಅವನು B I S L E R Y ಅಂತ ಹಾಕಿರ್ತಾನೆ ಲಾಸ್ಟ್ ಅಲ್ಲಿ. ವಾಟರ್ ಬಾಟಲ್ ಅಲ್ಲಿ ಫೇಕ್, ಅಕ್ಕಿ ಫೇಕ್, ಎಣ್ಣೆ ಫೇಕ್, ಎಲ್ಲ ಫೇಕ್ ಇದೆ. ಕ್ರಿಸ್ಟಿಯಾನಿಟಿಯಲ್ಲಿ ಕೂಡ ಫೇಕ್ ಇದೆ. ಈಗ ಆ ಫೇಕ್ ಅನ್ನ ನಾವೇನ್ ಮಾಡ್ಬೇಕು? ಫಿಲ್ಟರ್ ಮಾಡ್ಬೇಕು. ಯಾರು ಒರಿಜಿನಲ್, ಯಾರು ಫೇಕ್, ಯಾವ್ದು ಒರಿಜಿನಲ್, ಯಾವ್ದು ಡೂಪ್ಲಿಕೇಟ್ ಅಂತ ನಾವು ಪರೀಕ್ಷೆ ಮಾಡ್ತೀವಲ್ಲ. ಓಕೆ, ನಾವು ತರಕಾರಿ ಶಾಪಿಗೆ ಹೋದಾಗ ಆ ತರಕಾರಿಯನ್ನ ನಾವೇನ್ ಮಾಡ್ತೀವಿ? ಟೆಸ್ಟ್ ಮಾಡಿ, ಪರೀಕ್ಷೆ ಮಾಡಿ, ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದಂತ ನಾವ್ ಏನ್ ಮಾಡ್ತೀವಿ? ವಿಂಗಡಣೆ ಮಾಡ್ತೀವಲ್ವ. ನಾವು ಒಂದೊಂದು ತೆಗೆದುಕೊಂಡು ನೋಡ್ತೀವಲ್ಲ, ಈ ರೀತಿ ಸುತ್ತ ಬದನೆಕಾಯಿನ ಸುತ್ತ ನೋಡ್ತೀವಿ, ಏನಾದ್ರೂ ಡ್ಯಾಮೇಜ್ ಇದೆಯಾ ಅಂತ. ಅದೇ ರೀತಿಯಾಗಿ ಇವತ್ತು ಕ್ರಿಶ್ಚಿಯಾನಿಟಿಯನ್ನ ಕೂಡ ನಾವು ಪರೀಕ್ಷೆ ಮಾಡ್ಬೇಕು, ಟೆಸ್ಟ್ ಮಾಡಬೇಕು. ಸಭೆಗಳನ್ನ ಈಗ ಟೆಸ್ಟ್ ಮಾಡಬೇಕು, ಸಭೆಗಳನ್ನ ಪರೀಕ್ಷೆ ಮಾಡಬೇಕು, ಪರಿಶೀಲನೆ ಮಾಡಬೇಕು, ಬೋಧಕರನ್ನ ಪರಿಶೀಲನೆ ಮಾಡಬೇಕು. This is the time. ಪರಿಶೀಲನೆ ಮಾಡಬೇಕು, ಸಭೆಯನ್ನ ಪರಿಶೀಲನೆ ಮಾಡಬೇಕು. ನಾನು ಯಾವ ಸಭೆಯಲ್ಲಿದ್ದರೆ ನಾನು ಪರಲೋಕಕ್ಕೆ ಹೋಗ್ತೀನಿ, ಹೌದಲ್ವಾ? ನಾವು ಹೋಗ್ಬೇಕಾಗಿರೋ ಹಾದಿ ಕರೆಕ್ಟ್ ಆಗಿ ಇರ್ಬೇಕು, ಸರಿಯಾದ ಮಾರ್ಗದಲ್ಲಿ ಇರ್ಬೇಕು ನಾವು. ಇನ್ನೊಂದು ವಚನ ನೋಡೋಣ, ನಾಲ್ಕನೇದು, ನಾಲ್ಕನೇ ವಚನ, ಎಫೆಸ ಮೂರನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದು. ಎಫೆಸ ಮೂರನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದು.
ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲಾತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ.
ಹ್ಮ್ ಹಾ ಹ್ಮ್ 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 ಹ್ಮ್
ಆಮೇನ್.
ಓಕೆ, ಎಲ್ಲಿ ದೇವರಿಗೆ ಮಹಿಮೆ ಆಗ್ಬೇಕಂತೆ? ಸಭೆಯಲ್ಲಿ. ದೇವರಿಗೆ ಸಭೆಯಲ್ಲಿ ಯೇಸು ಕ್ರಿಸ್ತನ ಮೂಲಕ ತಲತಲಾಂತರಕ್ಕೂ ಏನಾಗ್ಬೇಕಂತೆ? ಮಹಿಮೆಯಾಗಬೇಕು. ದೇವರಿಗೆ ಮಹಿಮೆ ಸಭೆಯಲ್ಲಿ. ಸಭೆಯಲ್ಲಿ ಯೇಸು ಕ್ರಿಸ್ತನ ಮೂಲಕ ತಲತಲಾಂತರಕ್ಕೂ ದೇವರಿಗೆ ಮಹಿಮೆ ಆಗ್ಬೇಕು. ಅವಾಗ ತಲತಲಾಂತರಕ್ಕೂ ದೇವರಿಗೆ ಮಹಿಮೆ ಇರ್ಬೇಕಂದ್ರೆ ಸಭೆ ಎಷ್ಟು ಕಾಲ ಇರ್ಬೇಕು? ಎಷ್ಟು ಜನರೇಷನ್ಸ್ ಇರ್ಬೇಕು ಸಭೆ? ತಲತಲಾಂತರಕ್ಕೂ ಸಭೆ ಇರ್ಬೇಕು. ಸಭೆ ಇದ್ರೇನೆ ದೇವರಿಗೆ ಮಹಿಮೆ, ಸಭೆಯಲ್ಲಿಯೇ ದೇವರಿಗೆ ಮಹಿಮೆ. ನಾನು ಚರ್ಚ್ಗೆ ಹೋಗಲ್ಲ, ನಾನು ನಮ್ಮ ಮನೆಯಲ್ಲಿ ನಾವು ಆರಾಧನೆ ಮಾಡ್ಕೊಂತೀವಿ, ನಮ್ಗೆ ಯಾರು ಬೇಕಾಗಿಲ್ಲ, ನಾವು ಮನೆಯಲ್ಲಿ ಇರ್ತೀವಿ, ಯಾರ ಜೊತೆ ನಾವು ಸಹವಾಸ ಮಾಡಲ್ಲ, ನಾವು ಮನೇಲಿ ಇರ್ತೀವಿ ಅಂದ್ರೆ ಮತ್ತೆ ದೇವರಿಗೆ ಮಹಿಮೆ ಅಲ್ಲ. ದೇವರಿಗೆ ಮಹಿಮೆ ಆಗ್ಬೇಕಂದ್ರೆ ನೀನು ಸಹೋದರರ ಜೊತೆ ನೀನು ಒಡನಾಟ ಇರ್ಬೇಕು, ಸಹೋದರನ ನೀನು ಪ್ರೀತಿಸಬೇಕು, ಸಹೋದರರ ಜೊತೆ ಓಕೆ ಧರ್ಮ ಕಾರ್ಯಗಳನ್ನ ಮಾಡ್ಬೇಕು, ಸಹನೆ ಇರ್ಬೇಕು, ಪ್ರೀತಿ ಇರ್ಬೇಕು.
ಬಾಂಧವ್ಯ, ಅನ್ಯೋನ್ಯತೆ.
ಇದನ್ನೆಲ್ಲ ನೀನು ಮನೇಲಿ ಕೂತ್ಕೊಂಡ್ರೆ ಇದೆಲ್ಲ ಮಾಡಕ್ಕಾಗತ್ತಾ?
ಆಗೋದಿಲ್ರಿ.
ಈಗ ಪ್ರೀತಿ ತೋರ್ಸ್ಬೇಕು, ಪ್ರೀತಿ ತೋರ್ಸ್ಬೇಕಂದ್ರೆ ನೀನು ಆಚೆ ಬರ್ಬೇಕು. ನೀನು
ಸಭೆಯೊಳಗ್ ಹೋಗ್ಬೇಕು.
ಹಾ ಆಚೆ ಬಂದ್ರೆ ನೀನು ಯಾರನ್ನ ಪ್ರೀ ಯಾರನ್ನ ಪ್ರೀತಿಸೋದು ಪ್ರಾಕ್ಟೀಸ್ ಮಾಡ್ಬೇಕಲ್ವ? ಈಗ ಲವ್ ನ ಪ್ರಾಕ್ಟೀಸ್ ಮಾಡ್ಬೇಕಲ್ಲ, ಪ್ರೀತಿಯನ್ನ. ಶ್ರಮೆ, ಈಗ ಸಭೆಯಲ್ಲಿದ್ರೆ ಶ್ರಮೆ ಬರುತ್ತೆ, ಅದಕ್ಕೆ ಅದಕ್ಕೆ ತಾಳ್ಮೆ ಇರ್ಬೇಕು, ತಾಳ್ಮೆಯಿಂದ ಆ ಶ್ರಮೆಯನ್ನ ಅನುಭವಿಸ್ಬೇಕು, ನಿರೀಕ್ಷೆ ಇರ್ಬೇಕು, ಭರವಸೆ ಇರ್ಬೇಕು. ಇವೆಲ್ಲವೂ ಸಭೆಯಲ್ಲಿದ್ರೇನೆ ಬರೋದು ಈ ಲಕ್ಷಣಗಳೆಲ್ಲ ನಮಗೆ. ಅಯ್ಯೋ ಬೇಡಪ್ಪ, ಸಭೆಗೆ ಹೋದ್ರೆ ಅವ್ರು ಆ ರೀತಿ ಅಂತಾರೆ, ಚರ್ಚ್ಗೆ ಹೋದ್ರೆ ಇವ್ರು ಈ ರೀತಿ ಅಂತಾರೆ, ಆ ಅವ್ರು ಹಂಗೆ ಅಂತೆ ಅಂತ. That is not correct. ನೀನ್ ಮನೇಲಿ ಕೂತ್ಕೊಂಡ್ರೆ ದೇವರಿಗೆ ಮಹಿಮೆ ಆಗಲ್ಲ. ಸಭೆಯಲ್ಲಿರ್ಬೇಕು. ಅವಮಾನಗಳಾಗತ್ತೆ, ಕಷ್ಟಗಳು ಬರುತ್ತೆ, ನಿನ್ನ ನಿನ್ನನ್ನ ವಿಮರ್ಶೆ ಮಾಡ್ತಾರೆ, ಅವ ಅವುಗಳನ್ನೆಲ್ಲ ನೀನೇನ್ ಮಾಡ್ಬೇಕು? ಸಹಿಸ್ಕೋಬೇಕು. ಅವಾಗ ನಿನ್ನಲ್ಲಿ ಸಹನೆ ಇದೆ, ತಾಳ್ಮೆ ಇದೆ ಅಂತೇಳಿ ನಿನ್ನ ನಂಬಿಕೆ ನಿಜವಾದದ್ದು ಆಗತ್ತೆ. ಅವಾಗ ದೇವರಿಗೆ ಮಹಿಮೆ, ಅದು ದೇವರಿಗೆ ಮಹಿಮೆ. ಸೊ ಸಭೆಯಲ್ಲಿಯೇ ನಾವು ದೇವರನ್ನ ಏನ್ ಮಾಡ್ಬೇಕು? ಮಹಿಮೆ ಪಡಿಸ್ಬೇಕು. ಅಂದ್ರೆ ಅವಾಗ ನಾವು ಪ್ರತಿ ಭಾನುವಾರ ಸಭೆಗೆ ಹೋಗ್ಬೇಕು, ತಿಂಗಳಿಗೊಮ್ಮೆ ಅಲ್ಲ, ತಿಂಗಳಿಗೊಮ್ಮೆ, ಮೂರ್ ತಿಂಗಳಿಗೊಮ್ಮೆ, ಆರ್ ತಿಂಗಳಿಗೊಮ್ಮೆ ಅಲ್ಲ, ಪ್ರತಿ ಭಾನುವಾರ ಕ್ರಿಸ್ತನ ದೇ ಕ್ರಿಸ್ತನನ್ನ ನಾವು ನೆನೆಸಿಕೊಳ್ಳಬೇಕು. ಕರ್ತನ ಭೋಜನದಲ್ಲಿ ಪಾಲುಗಾರರಾಗ್ಬೇಕು ನಾವು ಪ್ರತಿ ಭಾನುವಾರ. ಪ್ರತಿ ಭಾನುವಾರ ಕರ್ತನ ಭೋಜನವನ್ನ ತೆಗೆದುಕೊಳ್ಳಬೇಕು. ಓಕೆ, ಯಾರಾದ್ರೂ ಕರ್ತನ ಭೋಜನದಲ್ಲಿ ಪಾಲುಗಾರರಾಗಬೇಕು, ತಿಂಗಳಿಗೊಮ್ಮೆ ಅಲ್ಲ. Okay, every Sunday you should remember, okay, Lord Jesus. ಪ್ರತಿ ಭಾನುವಾರ ಅದನ್ನ ಆಚರಣೆ ಮಾಡ್ಬೇಕು. ಓಕೆ, ಆದ್ದರಿಂದ ಸಭೆಗೆ ಪ್ರಾಮುಖ್ಯತೆ ನೋಡಿ. ಎಷ್ಟು ಪಾಯಿಂಟ್ಸ್ ನೋಡಿದ್ವಿ ನಾವು? ನಾಲ್ಕು ವಚನಗಳನ್ನು ನಾವು ನೋಡಿದ್ವಿ, ಹೌದಲ್ವಾ? ಓಕೆ, ಮೊದಲನೇದು ಯಾವುದು? ಸಭೆಯನ್ನ ದೇವರು ಯಾವಾಗ ಯೋಜನೆ ಮಾಡಿದ್ದು?
ಜಗತ್ತು
ಜಗದುತ್ಪತ್ತಿಗಿಂತ ಮುಂಚೆಯೇ.
ಜಗತ್ ಉದ್ಭವಕ್ಕಿಂತ ಮುಂಚೆ.
ಗುಡ್. ಎರಡನೇದು
ಎಫೆಸ ಒಂದು ಇಪ್ಪತ್ತೆರಡು.
ಸಭೆಗೆ, ಎಸ್, ಏನಂತ ಇದೆ ಸಭೆ? ಸಭೆಗೆ ಅಲ್ಲಿ ಪ್ರಾಮುಖ್ಯತೆ, ಸಭೆಗೆ ಯಾರಂತ ಶಿರಸ್ಸು?
ಸಭೆಗೆ ಆಗಿದ್ದಾನೆ,
ಸಭೆಗೆ ಆತನು ಶಿರಸ್ಸಾಗಿದ್ದಾನೆ, ಸಭೆಗೆ ದೇಹವಾಗಿದ್ದಾನೆ, ಆತನ
ದೇಹವಾಗಿದ್ದಾನೆ.
ಆಗಿದ್ದಾನೆ.
ಪರಿಪೂರ್ಣ ಉಳ್ಳವನಾಗಿದ್ದಾನೆ.
ಗುಡ್. ನೆಕ್ಸ್ಟ್ ಮೂರನೇದು, ಹಾ, ಮೂರು ಎಂಟರಿಂದ ಹನ್ನೊಂದು.
ಎಫೆಸ ಮೂರು ಹದಿನೆಂಟು. ಹಾ, ದೇವಜ್ಞಾನವು ಯೇಸು ಕ್ರಿಸ್ತನ ಮುಖಾಂತರ ಪ್ರಕಟವಾಗುವುದು.
ಗುಡ್. ಸಭೆ ಕ್ರಿಸ್ತ ಸಭೆ ಮೂಲಕ ಪ್ರಕಟವಾಗಬೇಕು.
ಸಭೆಯು ಕ್ರಿಸ್ತನ ಯೇಸುವಿನಲ್ಲಿಯೇ ತಲಾಂತರಕ್ಕೂ ದೇವರಿಗೆ ಮಹಿಮೆಯನ್ನು ಪಡಿಸುತ್ತದೆ.
ದೇವರಿಗೆ ಮಹಿಮೆ ಪಡಿಸುವುದು.
ಓಕೆ, ಕರೆಕ್ಟ್ ಆಗಿ ಇದೆಯಾ ಬರ್ಕೊಂಡಿದ್ರಲ್ಲ? ಸಭೆಯಲ್ಲಿಯೇ ದೇವರಿಗೆ ಮಹಿಮೆ ಆಗಬೇಕು. ಓಕೆ, ನಾಲ್ಕನೇ ಪಾಯಿಂಟ್. ಮೂರನೇದು, ಸಭೆಯ ಮೂಲಕವೇ ದೇವರ ಜ್ಞಾನವು ಪ್ರಕಟಣೆಯಾಗಬೇಕು. ಸಭೆಯು ಕ್ರಿಸ್ತನ ದೇಹವಾಗಿದೆ, ಆ ಸಭೆಗೆ ಕ್ರಿಸ್ತನು ಶಿರಸ್ಸಾಗಿದ್ದಾನೆ, ಆ ಸಭೆಯಲ್ಲಿ ದೇವರ ಪರಿಪೂರ್ಣತೆ ಆಗ್ತಾ ಇದೆ. ಮೊದಲನೇದು, ಸಭೆಯನ್ನ ಕುರಿತು ದೇವರು ಜಗದುತ್ಪತ್ತಿಗಿಂತ ಮುಂಚೆಯೇ ಯೋಜನೆ ಮಾಡಿದನು. ಓಕೆ, ಇವತ್ತು ನಾವು ಎರಡು ಪಾಯಿಂಟ್ಸ್ ನೋಡಿದೀವಿ ಸಭೆ ಬಗ್ಗೆ. ಒಂದು, ಸಭೆ ಅಂದರೆ ಏನು? ಎರಡನೇದು, ಸಭೆಗೆ ಇರುವ ಪ್ರಾಮುಖ್ಯತೆ. ಎರಡು ಪಾಯಿಂಟ್ಸ್ ನೋಡಿದೀವಿ. ಸೊ ದೇವರ ಚಿತ್ತವಾದರೆ ನೆಕ್ಸ್ಟ್ ಸೋಮವಾರದಲ್ಲಿ ಇನ್ನ ಮೂರು ಹೆಡ್ಡಿಂಗ್ಸ್ ಇದಾವೆ. ಓಕೆ, ಎನಿ ಕ್ವಶನ್ಸ್? ಏನಾದ್ರೂ ಪ್ರಶ್ನೆ ಉಂಟಾ? ಒಂಬತ್ತು ಗಂಟೆ ಆಗ್ತಾ ಇದೆ. ನೆಕ್ಸ್ಟ್ ಪಾಯಿಂಟ್ ಹೋದ್ರೆ ಅದು ಇನ್ನೊಂದು ಹಾಫ್ ಅನ್ ಅವರ್ ಆಗುತ್ತೆ, ಅದಕ್ಕೆ ನಾನು ಅದನ್ನ ಟಚ್ ಮಾಡಿಲ್ಲ. ಸೊ ನೆಕ್ಸ್ಟ್ ಸೋಮವಾರ ಸಭೆಯನ್ನ ಕುರಿತು ಇನ್ನ ಅನೇಕ ಸಂಗತಿಗಳನ್ನು ನಾವು ಆ ಧ್ಯಾನ ಮಾಡೋಣ. ಸೊ ದಯವಿಟ್ಟು ಎಲ್ಲರೂ ಬರ್ಕೊಳ್ಳಿ, ಯಾಕಂದ್ರೆ ಇಂಥ ಮಾಹಿತಿ ಎಲ್ಲಾ ಪ್ರಾಂತ್ಯಗಳಲ್ಲಿ ಸಿಗೋದಿಲ್ಲ. ವಾಕ್ಯ ಸಿಕ್ಕಿದಾಗ ನಿಮಗೆ ಅದನ್ನ ನೀವು ಉಪಯೋಗಿಸ್ಕೊಳ್ಳಿ, ಬರ್ಕೊಳ್ಳಿ, ನೋಟ್ ಡೌನ್ ಮಾಡಿ. ಓಕೆ, ಎಲ್ಲರಿಗೂ ವಂದನೆಗಳು.